ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರ ವಿಡಿಯೋದಲ್ಲಿ ಕೃಷ್ಣ ಶರ್ಮಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದರೆ, ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಸಂಬಂಧಪಟ್ಟಂತೆ ವಿಚಾರ ಮಾಡುವುದಾದರೆ, ನಮ್ಮ ಪೂರ್ವಿಕರು ಏನಿದ್ರು, ಅವರಲ್ಲಿ ಇರ್ತಕ್ಕಂಥ ಶಕ್ತಿ ಏನಿತ್ತು, ಆ ಆಚರಣೆಯನ್ನೇ ನಾವು ಈಗ ಧ್ಯಾನದ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ವೈಬ್ರೇಷನ್ ಏನಿರುತ್ತೆ, ವೈಬ್ರೇಷನ್ ಅನ್ನೋದಕ್ಕಿಂತ ಅವರ ಜೀನ್ಸಲ್ಲಿ ಬರ್ತಕ್ಕಂಥದ್ದು ಏನಿದೆ, ಅದು ಆ ಒಂದು ಶಕ್ತಿ ಎಂಬತಕ್ಕಂಥದ್ದು ಏನಿದೆ, ಅದು ಈ ಧ್ಯಾನದ ಮೂಲಕ ಆಚರಣೆಯನ್ನು ಮಾಡುವಾಗ ಇದನ್ನೇ ನಾವು ಸಕಾರಾತ್ಮಕವಾಗಿ ಏನು ಪ್ರಕಟವಾಗುತ್ತೆ ಅದನ್ನು ನಾವು ಕುಂಡಲಿನಿ ಶಕ್ತಿ ಅನ್ನಬಹುದೇ ಎಂಬತಕ್ಕಂಥ ಪ್ರಶ್ನೆ ಇವರದ್ದಾಗಿದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಪೂರ್ವಿಕರ ಜೀನ್ಸ್ನಲ್ಲಿ ಇರ್ತಕ್ಕಂತಹ ಗುಣಲಕ್ಷಣಗಳು ಏನಿದ್ದಾವೆ, ಪೂರ್ವಜರ ಜೀನ್ಸ್ನಲ್ಲಿ ಇರ್ತಕ್ಕಂತಹ ಗುಣಲಕ್ಷಣಗಳು ಏನಿದ್ದಾವೆ, ಅದು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಆ ಶಕ್ತಿಗಳು ಅಥವಾ ಗುಣಲಕ್ಷಣಗಳು ಪ್ರಕಟವಾಗ್ತಾವೆ, ಅದನ್ನು ನಾವು ಕುಂಡಲಿನಿ ಶಕ್ತಿ ಜಾಗೃತಿ ಅನ್ನಬಹುದೇ ಅಂತ ಹೇಳಿ ಅವ್ರ ಕಮೆಂಟ್ ಇದೆ. ಈಗ ವಿಷಯವನ್ನು ತಿಳಿಯೋಣ. ಯಾವೊಂದು ಮನುಷ್ಯ ಭೂಮಂಡಲದ ಮೇಲಿದ್ದಾರೆ ಅವರು ಇಂದು ಮತ್ತು ನಿನ್ನೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಖಂಡಿತ ಅಲ್ಲ. ಆತ್ಮ ಅವಿನಾಶಿ. ಈಗ ಇಲ್ಲಿರ್ತಕ್ಕಂಥ ಎಷ್ಟೋ ಕೋಟ್ಯಾನು ಕೋಟಿ ಪೂರ್ವಿಕರು ಅಂತ ನಾವೇನು ಕರಿತೇವೆ, ಅವರೇ ಪೂರ್ವಿಕರು ಇಲ್ಲಿ ಹುಟ್ಟಿದ್ದಾರೆ. ಗಮನಿಸಿ, ಯಾರು ಹಿಂದೆಲ್ಲ ನಾವು ಪೂರ್ವಜರು ಅಂತ ಕರಿತಾ ಇದ್ದೀವಿ, ಪೂರ್ವಿಕರು ಅಂತ ನಾವೇನು ಕರಿತಾ ಇದ್ವಿ, ಅವರೆಲ್ಲ ಕರ್ಮಗಳನ್ನು ಆಚರಣೆ ಮಾಡ್ಕೊಂಡಿದ್ದವರೇ. ಪಿತೃಲೋಕಕ್ಕೆ ಸಂಬಂಧಪಟ್ಟಂತೆ ದೇವಯಾನ ಮಾರ್ಗ, ಇನ್ನೊಂದು ಪಿತೃಯಾನ ಮಾರ್ಗ, ಪಿತೃಲೋಕ. ಆ ಪಿತೃಲೋಕಕ್ಕೆ ನಾವೇನು ಕರಿತೇವೆ? ಚಂದ್ರಲೋಕ ಅಂತ ನಾವು ಕರಿತೇವೆ. ದೇವಯಾನ ಮಾರ್ಗವನ್ನು ಸೂರ್ಯಲೋಕ ಎಂದು ಕರಿತೇವೆ. ಪ್ರಕಾಶತೆಯಲ್ಲಿ ಹೋಗ್ತಕ್ಕಂಥವ್ರು ಮುಕ್ತಿಯನ್ನು ಪಡೀತಾರೆ. ಹಾಗೆ ಚಂದ್ರಲೋಕಕ್ಕೆ ಹೋಗ್ತಕ್ಕಂಥವ್ರು ಪುಣ್ಯಗಳನ್ನೆಷ್ಟು ಸಂಪಾದನೆ ಮಾಡಿರ್ತಾರೆ, ಪಾಪಗಳು ಎಷ್ಟಿರ್ತಾವೆ ಅಂಥ ಸಂದರ್ಭದಲ್ಲಿ ಅಲ್ಲಿ ತೀರ್ಮಾನದವರೆಗೆ ಕೂಡ ಆ ಜಾಗದಲ್ಲಿ ಇರ್ತಾರೆ. ಯಾವಾಗ ಅಲ್ಲಿ ತೀರ್ಮಾನ ಮುಗಿಯುತ್ತೆ ಅಂಥ ಸಂದರ್ಭದಲ್ಲಿ ಈ ಜಾಗದಲ್ಲಿ ಯಾರ್ಯಾರು ಕರ್ಮಫಲಗಳ ಲೆಕ್ಕಾಚಾರ ಸಂದರ್ಭಗಳು ಯಾವಾಗ ಬರ್ತಾವೆ ಅಲ್ಲಿಗೆ ಪುನಃ ಬಂದು ಹುಟ್ಟುತ್ತಾರೆ ಮತ್ತು ಬೆಳೀತಾರೆ. ಈಗ ಎಷ್ಟೆಷ್ಟು ಕೋಟಿ ಇದ್ದಾರೆ ಇವ್ರನ್ನೆಲ್ಲ ನಾವು ಗೊತ್ತಿಲ್ಲದೆ ಇರೋ ಕಾರಣ ಪೂರ್ವಜರು ಪೂರ್ವಜರು ಅಂತೀವಿ. ಅವರೆಲ್ಲ ಈಗ ಆಲ್ರೆಡಿ ಅಟ್ ಪ್ರೆಸೆಂಟ್ ಹುಟ್ಟಿ ಭೂಮಿ ಮೇಲೆ ಇದ್ದಾರೆ. ಹಾಗಾಗಿ ಅವರ ಗುಣಲಕ್ಷಣಗಳು ಹಿಂದೆ ಏನಿದ್ದು ಅವು ಅಂಥವರೇ ಪುನಃ ಹುಟ್ಟಿ ಬಂದಿರುವ ಕಾರಣ ಅವರಲ್ಲೇ ಗುಣಲಕ್ಷಣಗಳಿವೆ. ಮಿಕ್ಕವರು ಯಾರು ಪೂರ್ವದಲ್ಲಿದ್ದರೂ ಅವರು ಹುಟ್ಟಿ ಬಂದಿಲ್ಲ, ಬದಲಾಗಿ ಹೊಸದಾಗಿ ಹುಟ್ಟಿ ಬಂದಿದ್ದಾರೆ. ಅವರಾಗಿರಬಹುದು, ಹೆಣ್ಣಾಗಿರೋದು, ಗಂಡಾಗಿರೋದು, ಮಕ್ಕಳ ಮಕ್ಕಳು, ದೊಡ್ಡವರು, ಮುದುಕರು, ಯಾರು ಬೇಕಾದ್ರೂ ಆಗಿರಬಹುದು.
ಇಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ಕೂಡ ಪರಬ್ರಹ್ಮ ಪರಮಾತ್ಮನ ಸಂತಾನವೇ, ಅಂಶವೇ. ಹಾಗಾಗಿ ನಾವು ಪೂರ್ವಜ ಶ್ರೇಷ್ಠರು ಅಂತ ನಾನು ಹೇಳ್ತಾ ಇದ್ದೇನೆ, ಸಕಾರಾತ್ಮಕ ಶಕ್ತಿಗಳು ಅಂತ ನಾನೇನು ಹೇಳ್ತೇನೆ. ಈ ಶಕ್ತಿಗಳು ಅಂದರೆ ಯಾರು? ಪೂರ್ವಜ ಶ್ರೇಷ್ಠರು ಅಂದರೆ ಯಾರು? ಇವರೆಲ್ಲ ನಮ್ಮ ಆತ್ಮಕ್ಕೆ ಮೂಲವಾಗಿ ಇರ್ತಕ್ಕಂಥವ್ರು. ಈಗ ಸೂರ್ಯದೇವ ದೊಡ್ಡ ಗಾತ್ರದಲ್ಲಿದ್ದಾರೆ. ಈಗ ಸೂರ್ಯದೇವನಿಗೆ ಇಚ್ಛೆ ಆಯಿತು, ನನ್ನನ್ನು ನಾನು ಹಲವು ರೀತಿಯಲ್ಲಿ ಪ್ರಕಟಗೊಳಿಸ್ಕೋಬೇಕು ಅಂತ. ಅವರ ಶಕ್ತಿಯನ್ನು ಏನು ಮಾಡ್ತಾರೆ? ಅವರು ಪ್ರಕಾಶಮಾನ ಆತ್ಮ ಅಲ್ವಾ, ಅವ್ರೇನು ಮಾಡ್ತಾರೆ? ಅವರ ಶಕ್ತಿಯನ್ನು ಸುಸ್ವಲ್ಪ ಸುಸ್ವಲ್ಪ ಬೇರೆ ಬೇರೆ ಕಡೆಗೆ ಪ್ರಕಟಗೊಳಿಸ್ತಾರೆ. ಈಗ ಒಂದು ಹತ್ತಿ ಇದೆ, ಹತ್ತಿಯ ಉಂಡೆಯನ್ನೇನು ಮಾಡ್ತೀವಿ ನಾವು? ಇನ್ನೊಂದು ಗಾಳಿನಲ್ಲಿ ಹಾರ್ಬಿಟ್ಟು ನೋಡೋಣ ಅಂದರೆ ಈ ಗು ಹತ್ತಿ ಉಂಡೆಯನ್ನು ಬದಲಿಗೆ ತೊಗೊಂಡು ಸ್ವ ಸ್ವಲ್ಪನೇ ಕಿತ್ತು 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 ಗಾಳಿನಲ್ಲಿ ಹಾರ್ಬಿಡ್ತೀವಿ. ಆ ಗಾಳಿಯಲ್ಲಿ ಹಾರೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಹತ್ತಿಯಲ್ಲಿ ಏನು ಗುಣಲಕ್ಷಣಗಳಿದೆ ಅದೇ ಈ ಹತ್ತಿಯ ಉಂಡೆಯಲ್ಲೂ ಇದೆ. ಅಂದರೆ ಈಗ ಉಂಡೆಗಳೆಲ್ಲ ಯಾರು ಹಾಗಾದರೆ? ನಮ್ಮ ಪೂರ್ವಜ ಶ್ರೇಷ್ಠರು, ಸಕಾರಾತ್ಮಕ ಶಕ್ತಿಗಳು ಅಂತ ನಾವು ಕರಿತೇವೆ. ಹಾಗಾದರೆ ಈ ಹತ್ತಿಯನ್ನು ಕಿತ್ತು ಕಿತ್ತು ಗಾಳಿನಲ್ಲಿ ತೇಲ್ಲಿಕ್ಕೆ ಬಿಟ್ಟಿದ್ದೀವಲ್ವಾ, ಅದ್ಯಾರು? ಆತ್ಮಗಳು, ಮನುಷ್ಯ. ಈ ಹಾಗೆ ಆತ್ಮಗಳನ್ನು ಕೂಡ ಪ್ರಕಾಶಮಾನ ಸ್ವರೂಪದಲ್ಲಿ, ಈಗ ಸೂರ್ಯದೇವನ ಶಕ್ತಿ, ಆ ಶಕ್ತಿಯಲ್ಲಿ ಸುಸ್ವಲ್ಪ ಶಕ್ತಿಯನ್ನೇ ಹೊರಗಡೆ ಹಾಕಿದ್ ನೋಡೋಣ, ಇದರಲ್ಲಿ ಹೇಗಿರ್ತೀನಿ ಇದರಲ್ಲಿ ಹೇಗಿರ್ತೀನಿ ಅಂತ ಹೇಳ್ಬಿಟ್ಟು ಅದನ್ನೇ ತನ್ನನ್ನು ತಾನು ಸುಸ್ವಲ್ಪ ಮಟ್ಟಿಗೆ ಬೇರ್ಪಡಿಸಿದೆ. ಮತ್ತು ಅದರಲ್ಲಿ ಅಷ್ಟು ವಿಂಗಡಣೆ ಆಗಿದ್ದಾವೆ. ಈಗ ಒಂದು ಹತ್ತಿಯನ್ನು ಏನು ಗಾಳಿಲಿ ತೇಲೋಗ್ಲಿ ಅಂತ ನಾವು ಬಿಟ್ವಿ, ಹಾಗೆ ಸೂರ್ಯದೇವ ಪ್ರಕಾಶವನ್ನು ಈ ಒಂದು ರೂಪದಲ್ಲಿ ನಾನು ಹೇಗಿರ್ತೀನಿ ಅಂತ ರೆಡಿ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಆಗ ಅದರಲ್ಲಿ ಶಕ್ತಿ ಹೆಚ್ಚಿರುತ್ತೆ, ಮತ್ತು ಅದರಲ್ಲಿ ಇನ್ನೊಂದು ಮರುಸೃಷ್ಟಿ ಮಾಡೋದು. ಈಗ ಮನುಷ್ಯನಿಂದ ಮನುಷ್ಯ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಮೂಳೆ ಮಕ್ಕಳು ಅಂತ ನಾವೇನು ಕರಿತೇವೆ, ಹಾಗೆ ಆತ್ಮದಲ್ಲೂ ಕೂಡ ಪ್ರಕಟ ಪ್ರಕಟ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದರೆ ಆತ್ಮದ ಮೂಲ ಯಾವುದು? ಆತ್ಮದ ಮೂಲ ಪರಮಾತ್ಮ. ಹಾಗಿದ್ಮೇಲೆ ಕುಂಡಲಿನಿ ಶಕ್ತಿ ಜಾಗೃತಿ ಅಂತ ನಾವೇನು ಕರೀತೇವೆ? ಜ್ಞಾನಶಕ್ತಿ, ಇಚ್ಛಾಶಕ್ತಿ ಮತ್ತು ಕ್ರಿಯಾಶಕ್ತಿ ಅಂತ ನಾವು ಕರಿತೇವೆ. ಅದನ್ನು ಇನ್ನೊಂದು ಏನು ಹೇಳ್ತೇವೆ? ಜಗನ್ಮಾತೆ ಆದಿಪರಾಶಕ್ತಿ ಅಂತ ನಾವು ಕರಿತೇವೆ. ಹಾಗಿದ್ಮೇಲೆ ನಮ್ಮ ಪೂರ್ವಜ ಶ್ರೇಷ್ಠರು ಅಂತ ನಾವೇನು ಕರಿತೇವೆ, ಸಕಾರಾತ್ಮಕ ಶಕ್ತಿ ಅಂತ ನಾವೇನು ಕರಿತೇವೆ, ನಮ್ಮ ಆತ್ಮದ ಮೂಲಗಳು ಅವರು. ಹಾಗಿದ್ಮೇಲೆ ಅವರ ಗುಣಲಕ್ಷಣವಲ್ಲದೆ ಮತ್ತೇನು ಬರಲಿಕ್ಕೆ ಸಾಧ್ಯ ಹೇಳಿ? ಈಗ ಅವರನ್ನವರು ಬೇರ್ಪಟ್ಟು ಬೇರ್ಪಟ್ಟು ಬೇರ್ಪಡಿಸಿ ಬೇರ್ಪಡಿಸಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ವಿಂಗಡಣೆ ಮಾಡಿಕೊಂಡ್ರು. ಈಗ ಹತ್ತಿಯನ್ನು ನಾವು ಚೂಮಂತ್ರ ಗಾಳಿ ಅಂತ ಏನು ಬಿಡೋದಿಲ್ಲ, ಗಾಳಿಯಲ್ಲಿ ಅಲ್ಲಿ ಇಲ್ಲಿ ಹೀಗೆ ತೇಲ್ಬಿಡ್ತೀವಿ. ಆಗ ಆ ಹತ್ತಿಗೆ ಶಕ್ತಿ ಎಲ್ಲಿರ್ತೈತೆ, ಗಾಳಿ ಯಾವಾಗ ಯಾವ ದಿಕ್ಕಿಗೆ ಬೀಸ್ತಾ ಇರುತ್ತೆ ಆ ದಿಕ್ಕಿಗೆ ತೇಲ್ತಾ ಹೋಗುತ್ತೆ. ಇದೇ ರೀತಿಯಾಗಿ ಒಂದು ಉಂಡೆ ಹತ್ತಿಯನ್ನು ನಾನು ಒಂದು ಲಕ್ಷ ಚಿಕ್ಕ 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 ಹತ್ತಿಯ ರೂಪದಲ್ಲಿ ಕಿತ್ತು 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 ಬಿಟ್ಟಿದ್ದೇನೆ. ಒಂದು ಲಕ್ಷ ಹತ್ತಿಗಳು ಯಾವ್ಯಾವುದೋ ರಾಜ್ಯಕ್ಕೆ ಹೋಗಿದ್ದಾವೆ, ಯಾವ್ಯಾವುದೋ ದೇಶಕ್ಕೆ ಹೋಗಿದ್ದಾವೆ, ಎಲ್ಲೆಲ್ಲಿ ಬೇಕು ಹೋಗಿ ಅಲ್ಲಿ ಮನುಷ್ಯ ದೇಹ ಪಡ್ಕೊಂಡು ವಾಸ ಮಾಡ್ತಿದ್ದಾವೆ ಅಂತ ಇಟ್ಕೊಳ್ಳಿ. ಹಾಗೆಯೇ ನಮ್ಮ ಪೂರ್ವಜ ಶ್ರೇಷ್ಠರು ಅಂತ ಏನು ಕರಿತೇವೆ, ಸಕಾರಾತ್ಮಕತೆ ಅಂತ ನಾವೇನು ಕರಿತೇವೆ, ಪರಬ್ರಹ್ಮ ಪರಮಾತ್ಮ ಆತ್ಮ ಅಂತ ನಾವೇನು ಕರಿತೇವೆ, ಅವರಿಂದ ಹಂಚಿಕೆಯಾಗಿ ಬಂದು ಈಗ ನಾವು ದೇಶದ ಯಾವ್ಯಾವ ವಿಭಾಗದಲ್ಲಿ ಮನುಷ್ಯ ರೂಪದಲ್ಲಿದ್ದೇವೆ, ಇಲ್ಲೆಲ್ಲ ಪಂಚತತ್ವದ ದೇಹವನ್ನು ಕೊಟ್ಟಿದ್ದಾರೆ, ಪಂಚತತ್ವವನ್ನು ಕೊಟ್ಟಿದ್ದಾರೆ ಆತ್ಮದ ರಕ್ಷಣೆಗೋಸ್ಕರ. ಯಾಕೆ ಶಕ್ತಿ ಕಡಿಮೆ ಆಗ್ಬಿಟ್ಟಿದೆ.
ಆಗ ಸೂರ್ಯದೇವನ ಗಾತ್ರವನ್ನು ನೋಡಿ ಅದೆಷ್ಟು ದೊಡ್ಡದಾಗಿದೆ. ಅದರಲ್ಲಿ ಎಲ್ಲಾನು ತನ್ನಲ್ಲಿ ತಾನು ಸ್ವಲ್ಪ ಬೇರ್ಪಡಿಸ್ಕೊಂಡು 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 ಬಂದರೆ ಅದರದ್ದು ಶಕ್ತಿ ಕಡಿಮೆ ಆಗುತ್ತೆ. ಈಗ ಬೇರ್ಪಡಿಸ್ಕೊಂಡವರೆಲ್ಲ ಎಲ್ಲ ಕಡೆ ಚೆದರ್ಕೊಬಿಡ್ತಾರೆ ಅಲ್ವಾ? ನಕ್ಷತ್ರ ರೂಪದಲ್ಲಿ ಆಕಾಶದಲ್ಲೆಲ್ಲ ಕೂಡ ನಾವು ಕಾಣ್ಬೋದು. ಹಾಗೆ ಆತ್ಮ ಅವಿನಾಶಿ. ಆ ಕಾರಣದಿಂದ ಆತ್ಮದ ಮೂಲ ಯಾವುದು? ಪರಮಾತ್ಮ. ಅವರಿಂದ ಬೇರ್ಪಟ್ಟು ಅನ್ನೋದಕ್ಕಿಂತ ಅವರೇ ಅವರನ್ನು ಪ್ರಕಟ ಮಾಡ್ಕೊಂಡು ನಾನು ಇದರಲ್ಲಿ ಹೇಗಿರ್ತೀನಿ, ಹುಡುಗಾದ್ರೆ ಹೇಗಿರ್ತೀನಿ, ಹುಡುಗಿ ಆದರೆ ಹೇಗಿರ್ತೀನಿ, ಮುದುಕಿ ಆದರೆ ಹೇಗಿರ್ತೀನಿ, ಮಕ್ಕಳಾದ್ರೆ ಹೇಗಿರ್ತೀನಿ, ಪ್ರಾಣಿ ಆದರೆ ಹೇಗಿರ್ತೀನಿ, ಪಕ್ಷಿ ಆದರೆ ಹೇಗಿರ್ತೀನಿ ಅಂತೆಲ್ಲ ಪ್ರಕಟ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ ಎಲ್ಲ ರೂಪದಲ್ಲೂ. ಅದಕ್ಕೆ ಆತ್ಮ ಅವಿನಾಶಿ. ಸಮಸ್ತದಲ್ಲೂ ಕೂಡ ಯಾರಿದ್ದಾರೆ? ಭಗವಂತಿದ್ದಾನೆ. ಶ್ರೀಮನ್ನಾರಾಯಣನ ಏನು ಹೇಳುತ್ತೆ? ಮೇರುಪರ್ವತಗಳಲ್ಲಿ ನಾನು, ಹಂಸ ಪಕ್ಷ ಪಕ್ಷಿಗಳಲ್ಲಿ ನವಿಲು ನಾನು, ಈ ರೀತಿಯಾಗಿ ಯಾರು ಮಹರ್ಷಿಗಳಲ್ಲಿ ಯಾರು ನಾರದ ನಾನು, ಈ ರೀತಿಯಾಗಿ ಎಲ್ಲರನ್ನೂ ಕೂಡ ಹೇಳುತ್ತೆ. ಅಂದರೆ ಅದು ಗಿಡ ಮರಗಳಾಗಿರೋದು, ಪ್ರಾಣಿ ಪಕ್ಷಿ ಅವ್ರದ್ದು ಎಲ್ಲದಲ್ಲೂ ಕೂಡ ನಾನಿದ್ದೇನೆ ಅಂತ ಹೇಳುತ್ತೆ, ಹೌದಲ್ವಾ? ಹಾಗಿದ್ಮೇಲೆ ಇಲ್ಲಿ ತಿಳ್ಕೊಳ್ಳಿ, ಈಗ ಇವ್ರು ಯಾರು ಕಮೆಂಟ್ ಮಾಡಿದ್ದಾರೆ, ನಾವು ಏನು ಗುಣಲಕ್ಷಣಗಳನ್ನು ನೋಡ್ತೀವಿ, ನಮ್ಮ ಗುಣ ಏನು ವಿಶೇಷವಾಗಿ ಬೇರೆ ಕಡೆಯಿಂದ ಬಂದಿಲ್ಲ, ಎಲ್ಲವೂ ಕೂಡ ನಾವೇನು ಪ್ರಕಟ ಮಾಡ್ಕೊಂಡಿಲ್ಲ. ಬದಲಿಗೆ ನಾವು ಅನ್ನೋದಕ್ಕಿಂತ ಇಲ್ಲಿ ನಮ್ಮ ಮೂಲ ಎಂಬತಕ್ಕಂಥದ್ದೇನಿದೆ ಅದರಿಂದಾನೇ ಬಂದಿರತಕ್ಕಂಥ ಅಂಶ. ಕೇವಲ ನಾವಿಲ್ಲಿ ಜಾಗೃತಿಗೋಸ್ಕರ ಬಂದಿರೋದು ಭೂಮಿ ಮೇಲೆ. ಭೂಮಿ ಮೇಲೇನು ನಾವೇನು, ನಮ್ಮ ಅಸ್ತಿತ್ವ ಏನು, ನಾವೆಲ್ಲಿಂದ ಬಂದಿದ್ವಿ, ನಾವು ಯಾಕಿದ್ವಿ, ಏನು ಎಂತು ಅಂತ ತಿಳಿಲಿಕ್ಕೆ ಭೂಮಂಡಲಕ್ಕೆ ಬಂದಿರೋದು. ಹಾಗಾಗಿ ಈ ಪಂಚತತ್ವದ ದೇಹವನ್ನು ನಾವು ಏನು ಹೊತ್ಕೊಂಡಿದ್ದೀವಿ, ಈ ಪಂಚಭೂತಗಳು, ಈ ದೈವಶಕ್ತಿಗಳು ತಾಯಿಯ ಮಣಿಪುರದಲ್ಲಿ, ಚಿಂತಾಮಣಿ ಗೃಹದಲ್ಲಿ, ಮಣಿದ್ವೀಪದಲ್ಲಿ ಈ ಪಂಚಭೂತಗಳು, ದೈವಶಕ್ತಿಗಳು ವಿರಾಜಮಾನರಾಗಿದ್ದಾರೆ. ಅವರ ಅಸ್ತಿತ್ವವೇ ಇಲ್ಲಿ ವಾಯುದೇವನ ರೂಪದಲ್ಲಿ, ಹಾಗೆಯೇ ಅಗ್ನಿದೇವನ ರೂಪದಲ್ಲಿ, ಭೂಮಾತೆಯ ರೂಪದಲ್ಲಿ, ಜಲತತ್ವದ ರೂಪದಲ್ಲಿ, ಆಕಾಶ ತತ್ವದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ನಾಲ್ಕು ತತ್ವಗಳು, ಆಕಾಶ ತತ್ವದ ಹೊರತಾಗಿ ನಾಲ್ಕು ತತ್ವಗಳು ತಾಯಿಯ ಚಿಂತಾಮಣಿ ಗೃಹ ಮಣಿದ್ವೀಪದಲ್ಲಿ ಅನ್ಯ ಅನ್ಯ ಹೆಸರುಗಳಲ್ಲಿ ವಾಸವಾಗಿದ್ದಾರೆ. ಹಾಗಾಗಿ ಈ ತತ್ವಗಳೆಲ್ಲ ಏನಿದೆ ನಮ್ಮ ಆತ್ಮಕ್ಕೆ ಆಧಾರವಾಗಿರಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆತ್ಮ ಅವಿನಾಶಿ. ಹಾಗಾಗಿ ಧ್ಯಾನವನ್ನು ಮಾಡುವಾಗ ನಾವು ಏನನ್ನು ಕಾಣ್ತೇವೆ? ನಮಗೆ ಸೇಬಣ್ಣು ಬೇಕು ಅಂತ ಆಹಾರ ನೋಡ್ಲಿಕ್ಕೆ ಹೋಗೋದಿಲ್ಲ, ಅದು ನಮಗೆ ಗೊತ್ತಿದೆ. ನಮಗೆ ಬೇರೆ ಯಾವುದಾದ್ರು ವಸ್ತುಗಳು ಬೇಕು ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ, ಅದು ನಮಗೆ ಗೊತ್ತಿದೆ. ಯಾವುದು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ? ಆತ್ಮದ ಪ್ರಯಾಣ, ಆತ್ಮದ ಪಯಣ, ಆತ್ಮದ ಶಕ್ತಿ, ಆತ್ಮದ ಅವಿನಾಶತೆ, ಆತ್ಮಕ್ಕಿರ್ತಕ್ಕಂಥ ಮಾರ್ಗಗಳು, ಆತ್ಮದ ನೈಜ ರೂಪ, ಆತ್ಮದ ಗುಣಲಕ್ಷಣ, ಆತ್ಮದ ನಿಜ ಅಸ್ತಿತ್ವವನ್ನು ನಾವು ಧ್ಯಾನದಲ್ಲಿ ಹುಡುಕ್ತೇವೆ. ಈ ಧ್ಯಾನದಲ್ಲಿ ಹುಡುಕ್ದಾಗ ಏನು ಸಿಗುತ್ತೆ? ನಮ್ಮ ಪೂರ್ವಜರಿಂದ ಬಂದಿರತಕ್ಕಂತಹ ಗುಣಲಕ್ಷಣಗಳು. ಅವರು ಮರಳಿ ಮರಳಿ ಇಲ್ಲೇ ಬಂದು ಹುಟ್ಟಿರಲಿ, ಅಥವಾ ಹಿಂದೆ ಇದ್ದವರು ಈಗ ಹುಟ್ಟಿರಲಿ, ಅಥವಾ ಹುಟ್ಟಿ ಈಗೇನು ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡೋಕೆ ಬಂದಿರಲಿ, ಎಲ್ಲರಲ್ಲೂ ಕೂಡ ಆ ಜಗನ್ಮಾತೆ ಆದಿಪರಾಶಕ್ತಿಯ ಗುಣಲಕ್ಷಣಗಳೇ ಇದ್ದಾವೆ. ಅದನ್ನು ನಾವು ಕುಂಡಲಿನಿ ಶಕ್ತಿ ಜಾಗೃತಿ ಆದಾಗ ನೋಡ್ತೇವೆ. ವಿನಾಶಿ ಲೋಕಗಳನ್ನು ನಾವು ನೋಡ್ತೇವೆ, ಸೂಕ್ಷ್ಮ ಲೋಕಗಳನ್ನು ನೋಡ್ತೇವೆ, ಸೂಕ್ಷ್ಮ ಜಗತ್ತನ್ನು ನೋಡ್ತೇವೆ, ಆತ್ಮವನ್ನು ನೋಡ್ತೇವೆ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋತೀವಿ, ಪರಮಾತ್ಮನನ್ನು ನೋಡ್ತೇವೆ, ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡ್ತೇವೆ, ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡ್ಕೋತೀವಿ, ಸೃಷ್ಟಿಯನ್ನು ನೋಡ್ತೇವೆ, ಸೃಷ್ಟಿಯ ಸ್ಥಿತಿಯನ್ನು ಕೂಡ ನಾವು ಗಮನಿಸ್ತೀವಿ. ಭೂತ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮೂರು ಕಾಲಗಳನ್ನು ಕೂಡ ನಾವು ಏಕಕಾಲದಲ್ಲಿ ನೋಡ್ತೇವೆ ಅಲ್ವಾ? ಹೀಗಿದ್ದ ಮೇಲೆ ಅವರ ಗುಣಲಕ್ಷಣಗಳೇ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಖಂಡಿತ ಹೌದು. ಏಕೆಂದರೆ ನಾವು ಬೇರೆ ಅಲ್ಲ, ನಾವು ನಮ್ಮನ್ನು ನಾವು ಸೃಷ್ಟಿ ಮಾಡ್ಕೊಂಡಿಲ್ಲ. ಯಾವುದಾದ್ರೂ ನಿಮಗೆ ಕೆಪಾಸಿಟಿ ಇದ್ರೆ ಒಂದು ತತ್ವವನ್ನು ಸೃಷ್ಟಿ ಮಾಡಿ ತೋರಿಸಿ, ಆಗುತ್ತೇನ? ಖಂಡಿತ ಸಾಧ್ಯ ಇಲ್ಲ. ನಾವೆಲ್ಲ ದೈವಶಕ್ತಿ, ನಾವೆಲ್ಲ ದೈವದ ಅಂಶ, ನಾವೆಲ್ಲ ಆತ್ಮ, ಅವಿನಾಶಿ, ಅವಿನಾಶಿ ಸ್ವರೂಪ. ಹಾಗಾಗಿ ನಮ್ಮಲ್ಲಿ ಈ ಒಂದು ದೈವಿಕ ಶಕ್ತಿ ಇದೆ. ಈ ಕುಂಡಲಿನಿ ಶಕ್ತಿಯಲ್ಲಿ ನಾವೇನು ಕಾಣ್ತೀವಿ? ಚಕ್ರಗಳ ಜಾಗೃತಿ. ಚಕ್ರ ಅಂದ್ರೆ ಅಷ್ಟೇ, ಒಂದೊಂದು ಲೋಕಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ವ್ಯವಸ್ಥೆ, ಆ ತಿಳಿತಕ್ಕಂಥ ಜ್ಞಾನ. ಈಗ ನಾವು ಒಂದು ಬುಕ್ಕನ್ನು ತಂದಿಟ್ಟುಕೊಂಡು ಸಂಗ್ರಹಾಲಯ ಮಾಡ್ಕೋತೀವಿ, ಗ್ರಂಥಾಲಯ ಮಾಡ್ಕೋತೀವಲ್ಲ, ಬುಕ್ಗಳೆಲ್ಲ ತಂದಿಟ್ಕೊಂಡು ತಂದಿಟ್ಕೊಂಡು ಈ ಗ್ರಂಥವನ್ನು ಓದಿದರೆ ಈ ರೀತಿಯಾದಂಥ ಅಂಶಗಳು ಸಿಗ್ತಾವೆ, ಈ ಗ್ರಂಥವನ್ನು ಓದಿದ್ರೆ ಈ ವಿಷಯಗಳು ಜ್ಞಾನ ಸಿಗುತ್ತೆ ಅಂತ ನಾವು ತಂದಿಟ್ಕೋತೀವಲ್ವ. ಅದೇ ರೀತಿಯಾಗಿ ನಮ್ಮ ಚಕ್ರ ಯಾವ್ಯಾವ ಲೋಕಗಳಿಗೆ ಸಂಬಂಧಪಟ್ಟಂತೆ, ಸೃಷ್ಟಿಗೆ ಸಂಬಂಧಪಟ್ಟಂತೆ ಯಾವ ತತ್ವದಲ್ಲಿದ್ದೀವಿ, ಹೇಗಿದ್ದೀವಿ, ನಮ್ಮ ಹಿರಿಯವರು ಹೇಗಿದ್ದಾರೆ, ನಮ್ಮ ಪೂರ್ವಜರು ಹೇಗಿದ್ದಾರೆ, ನಮ್ಮ ಪೂರ್ವಜ ಶ್ರೇಷ್ಠರು ಹೇಗಿದ್ದಾರೆ, ದೈವಿಕ ಶಕ್ತಿ ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ನಾವೇನು ಮಾಡ್ಬೇಕು, ಯಾಕಿಲ್ಲಿದ್ದೇವೆ, ಏನು ವಿಷಯ ಎಂತು, ಇದನ್ನೆಲ್ಲವನ್ನೂ ಕೂಡ ನಮ್ಮದು ಒಂದೊಂದು ಪುಸ್ತಕ. ಮೂಲಾಧಾರ ಚಕ್ರ ಜಾಗೃತಿ ಆದ ಸಿದ್ಧಿ ರಿದ್ಧಿ ಪ್ರಾಪ್ತಿ ಆಗುತ್ತೆ, ಜ್ಞಾನ ಗಣಪತಿಯ ಅನುಗ್ರಹ ಪ್ರಾಪ್ತಿ ಆಗುತ್ತೆ. ಹಾಗೆ ಮೇಲೆ ಸ್ವಾಧಿಷ್ಠಾನ ಚಕ್ರ ಜಾಗೃತಿ ಆದರೆ ಅನ್ಯ ಲೋಕಗಳ ಬಗ್ಗೆ ತಿಳಿಯುತ್ತೆ, ಹೌದಲ್ವಾ? ಇವೆಲ್ಲವೂ ಕೂಡ ಪುಸ್ತಕ. ಯಾವುದು? ಅವಿನಾಶಿ ಜ್ಞಾನ. ಹಾಗಾಗಿ ಈ ಜ್ಞಾನದ ಜಾಗೃತಿ ಆಗ್ತಕ್ಕಂಥದ್ದೇನಿದೆ, ನಾವು ನಮ್ಮ ಪೂರ್ವಜರ ಗುಣಲಕ್ಷಣಗಳನ್ನು ಕಲಿತೇವೆ. ಅಂದರೆ ನಾವೇ ಪೂರ್ವಜರಾಗಿ ಹುಟ್ಟಿದ್ವಿ, ಈಗ ಮತ್ತೆ ಹುಟ್ಟು ಬಂದಿದ್ದೇವೆ, ಈಗ ಬೇರೆ ಬೇರೆಯವರು ಹುಟ್ಟಿದ್ದಾರೆ. ಹಾಗಾಗಿ ನಮ್ಮ ಗುಣಗಳೇ ನಮಗೆ ಬಂದಿದ್ದವು. ಹಾಗೆ ಇನ್ನೂ ಯಾವಾಗ ದೈವಶಕ್ತಿ ರೂಪದಲ್ಲಿದ್ದಾರೆ, ದಿವ್ಯಶಕ್ತಿ ರೂಪದಲ್ಲಿದ್ದಾರೆ, ಅವರಿಂದಾನೇ ನಾವು ಹುಟ್ಟು ಬಂದಿರತಕ್ಕಂಥದ್ದು. ಅದಕ್ಕೆ ಕಶ್ಯಪ ಮಹರ್ಷಿಗಳು ಮನುಸಂತಾನ ಅಂತ ಕರಿತೇವೆ. ಮನುಸ್ಮೃತಿಯನ್ನು ಬದಿ ಬಗ್ಗೆ ನೀವು ತಿಳಿದಿರ್ಬೋದು. ಮನುಷ್ಯನ ಉತ್ಪನ್ನಕ್ಕೆ ಕಾರಣ ಮನುಷ್ಯ, ಮನುಸಂತಾನ ಅಂತ ನಾವು ಕರಿತೇವೆ. ಆದರೆ ಈ ಮನುಸಂತಾನ ಯಾವಾಗಾಗಿದ್ದು? ಆತ್ಮ ತನ್ನನ್ನು ತಾನು ಸ್ವಯಂ ರಕ್ಷಣೆ ಮಾಡಿಕೊಳ್ಳಲು ಸಾಧ್ಯವಾಗದಿದ್ದಾಗ ಆತ್ಮದ ರಕ್ಷಣೆಗೋಸ್ಕರ ಮನುಜ ಈ ಐದು ತತ್ವಗಳ ನಿರ್ಮಾಣ ಯಾವಾಗಾಯಿತು, ಆಗ ಇದು ಪ್ರಾರಂಭ ಆಯಿತು ಮನುಷ್ಯ ವರ್ಗ. ಹಾಗಾಗಿ ಆತ್ಮದ ಗುಣಲಕ್ಷಣಗಳು ಇಲ್ಲಿ ಇದ್ದೇ ಇದೆ. ಈ ಧ್ಯಾನಾಭ್ಯಾಸದ ಕಾರಣ ಈ ಆತ್ಮಜಾಗೃತಿ ಎಂಬತಕ್ಕಂಥದ್ದು ಆಗಿಯೇ ಆಗತ್ತೆ. ಆ ಸಂದರ್ಭದಲ್ಲಿ ನಮ್ಮ ಪೂರ್ವಜರ ಗುಣಲಕ್ಷಣಗಳನ್ನು ಅವಶ್ಯವಾಗಿ ನಾವು ಕಾಣ್ತೇವೆ. ನಿನ್ನ ಗೋತ್ರ ಯಾವುದಪ್ಪ? ಕಶ್ಯಪ ಗೋತ್ರ. ಕಶ್ಯಪ ಯಾರು?
ಅಲ್ವಾ? ಈಗ ಬೇರೆ ಯಾವುದಾದ್ರೂ ಗೋತ್ರ ಕೇಳಿದ್ರೆ ನಂದು ಇಂಥ ಋಷಿಗಳ ಗೋತ್ರ, ಏಳು ಋಷಿಗಳ ಗೋ ಏಳು ಋಷಿಗಳಲ್ಲಿ ಒಬ್ರದ್ದು ಋಷಿಯ ಹೆಸರು ಹೇಳೇ ಹೇಳ್ತಾರೆ, ನನ್ನದು ಇಂಥದ್ದು ಗೋತ್ರ ಅಂತ ಹೇಳ್ತಾರೆ. ಆ ಗೋತ್ರ ಯಾಕೆ ಬರ್ಬೇಕು? ನಮ್ಮ ಪೂರ್ವಜರಿಗೆ ಸಂಬಂಧಪಟ್ಟಿಲ್ಲ ನಾವು ಅನ್ನೋದಾದರೆ. ಆತ್ಮ ಅವಿನಾಶಿ, ನಮ್ಮ ಪೂರ್ವಜ ಶ್ರೇಷ್ಠರು ಎಂಬತಕ್ಕಂಥದ್ದು ಏನಿದೆ ಅವ್ರಿಗೆ ನಾವು ಸಂಬಂಧಪಟ್ಟಿಲ್ಲ, ನಮಗೇನು ಕನೆಕ್ಟ್ ಇಲ್ಲ, ಲಿಂಕ್ ಇಲ್ಲ ಅನ್ನೋದಾದರೆ ಅವ್ರ ಗೋತ್ರ ಆದರೂ ತಾನೇ ನಾವು ಯಾಕೆ ಹೇಳ್ತೇವೆ ಅಲ್ವಾ? ನಾವೆಲ್ಲ ಅವರ ಮಕ್ಕಳೇ, ಅವರ ಸಂತಾನ, ನಮ್ಮದ್ದು ಎಂಬತಕ್ಕಂಥದ್ದು ಅಲ್ಲ. ಬದಲಿಗೆ ಆತ್ಮ ಪರಮಾತ್ಮ ಸೃಷ್ಟಿ ಎಂಬತಕ್ಕಂಥದ್ದೇ ಸತ್ಯ. ಈ ಮನುಜ ಜೀವನ ಎಂಬತಕ್ಕಂಥದ್ದೇನಿದೆ ಅದು ಅಲ್ಪಕಾಲಕ್ಕೆ, ಅದಕ್ಕೆ ಮಿಥ್ಯ ಅಂತ ನಾವು ಕರಿತೇವೆ, ಅವಿನಾಶಿಯಾಗಿರೋದಿಲ್ಲ. ಆತ್ಮ ಸತ್ಯ, ಅದು ಅವಿನಾಶಿಯಾಗಿರುತ್ತೆ. ಹಾಗೆ ಹೀಗೆ ನಮ್ಮ ಈ ಒಂದು ಕುಂಡಲಿ ಶಕ್ತಿ ಜಾಗೃತಿಯ ಸ್ಥಿತಿಯನ್ನು ನಮ್ಮ ಪೂರ್ವಜರ ಆಚರಣೆಗಳ ಗುಣಲಕ್ಷಣಗಳನ್ನು ನಾವು ನೋಡ್ಬೋದು. ಈಗ ಗಮನಿಸಿ, ಹಿಂದಿದ್ದವರೇ ಲೆಕ್ಕಾಚಾರಕ್ಕೋಸ್ಕರ ಈಗ ಹುಟ್ಟಿದ್ದಾರೆ ಅಂದರೆ ಮೊದಲು ಕೂಡ ಹುಟ್ಟಿದ್ರು, ಅವರು ಪೂರ್ವಜರಾಗಿದ್ದವ್ರು ಈಗ ಮತ್ತೆ ಬಂದಿದ್ದಾರೆ, ಬೇರೆ ಬೇರೆಯವರು ಇದ್ದಾರೆ. ಹೀಗೆ ಸೃಷ್ಟಿಯ ಸ್ಥಿತಿಗತಿಗಳನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳಿ, ಮೈಕೈಗೆಲ್ಲ ಹಿಡ್ಕೊಳ್ಳಿ. ಹಾಗೆ ಮನೆಯಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಕೋಣೆಗಳಿದ್ದರೆ ಅಲ್ಲಿಗೆ ಧ್ಯಾನಾಭ್ಯಾಸದ ಕೋಣೆಗಳಿಗೂ ಕೂಡ ಹಾಕೊಳ್ಳಿ. ತಂತ್ರಮಂತ್ರದ ಬಾಧೆಗಳಿಂದ ಆತ್ಮಗಳ ಹಾವಳಿ ಇದ್ದರೆ ಮನೆಯಲ್ಲಿ ಕೂಡ ಆ ಧೂಪದ ಪೌಡ್ರನ್ನು ಬಳಸಿ. ಬೆಳಗ್ಗೆ ಸಾಯಂಕಾಲ ಹೇಗೆ ವಾತಾವರಣ ನಿರ್ಮಾಣ ಆಗುತ್ತೆ, ಮನೆಯಲ್ಲಿ ಹೇಗೆ ಅನುಕೂಲ ಸಹಬಾಳ್ವೆ ನಿರ್ಮಾಣ ಆಗುತ್ತೆ ಎಂಬುದನ್ನು ತಾವು ಗಮನಿಸ್ಬೋದು. ತಂತ್ರಮಂತ್ರ ಬಾಧೆಗಳ ನಿವಾರಣೆ ಆಗೋದನ್ನು ಗಮನಿಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಏನಾದರೂ ತೊಡಕುಗಳು ಸಮಸ್ಯೆಗಳಾಗ್ತಾ ಇದ್ದರೆ ಮನೆಯಲ್ಲೂ ಹಾಕೋಬೋದು, ವ್ಯವಹಾರ ಸ್ಥಳಗಳಲ್ಲೂ ಹಾಕ್ಬೋದು. ಹಾಕಿ ನಿರಂತರವಾಗಿ ರಿಸಲ್ಟನ್ನು ನಿಮ್ಮ ಕಣ್ಣಾರೆ ನೀವು ನೋಡ್ಬೋದು, ಅನುಕೂಲದ ಬಗ್ಗೆ ತಾವು ತಿಳಿಯಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರೋದು, ಈ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಇದೆ. ಆಸಕ್ತರು ಅದನ್ನು ಕೂಡ ತರಿಸ್ಕೊಂಡು ಪ್ರಯೋಜನ ಪಡಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವೀಡಿಯೋ ವೀಕ್ಷಿಸಬಹುದು. ಹಾಗೆಯೇ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಬಗ್ಗೆ ಕೇಳ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಕೇಳ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅದರಿಂದ ನಿಮ್ಗೆ ಉಂಟಾಗಿರ್ತಕ್ಕಂಥ ಬಾಧೆಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.